ಒಂದು ನೀತಿ ಕೆಲಸಕ್ಕೆ ಹೋಗಿ ಸಮೇತ ದುಡ್ಡು ಕಟ್ತಾ ಇದಾರೆ. ನಿಮ್ಮಲ್ಲಿ ಯಾವ್ದೋ ಒಂದು ಈ ಶಕ್ತಿ ಐತಿ, ಅದನ್ನ ನೀವೊಂದು ಅದನ್ನ ಬೆಳಕಿಗೆ ತಾಂಬರ್ರಿ ಅಂತ ನನ್ನೊಂದು ಅಭಿಪ್ರಾಯ.
ಅಲ್ಲ, ನೀವು ಇರ್ಲಿ, ಇರ್ಲಿ, ಇರ್ಲಿ. ಅಲ್ಲ, ಈಗ ನೀವ್ ಹೇಳೋದು ಮೀಟರ್ ಬಡ್ಡಿ ನಿಂದ ನಿಂದಿರಬೇಕು ಅಂತ ಹೇಳಿ
ಹ್ಞೂ, ಅದು ಸಂಘ ಸರ್, ಸಂಘಕ್ಕೆ ಸರ್. ಅದು ನೋಡ್ರಿ,
ಸಂಘದಿಂದ. ಈಗ ನೋಡಿ, ಈಗ ನೋಡಿ, ನಾನು ನೀವು ಹೇಳಿದ್ದು ಒಳ್ಳೇದಾಯ್ತು, ಪ್ರಶ್ನೆ ಕೇಳಿದ್ರು ಒಳ್ಳೇದಾಯ್ತು. ನಿಮ್ಮ ಪ್ರಕಾರ ನಿಂದಿರ್ಬೇಕು, ನಿಂದಿರಬಾರ್ದು?
ನಿಲ್ಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್ ನಿಲ್ಬೇಕು, ನಿಲ್ಬೇಕು ಸರ್, ನಿಲ್ಬೇಕು ಸರ್.
ನಿಂದಿರ್ಬೇಕು, ಹೌದಲ್ಲ? ಇವ್ರು ಏನ್ ಮಾಡಿದಾರೆ ಅದನ್ನ, ಈ ನಾನು ಒಂದು ಉದಾಹರಣೆ ಕೊಡ್ತೇನೆ. ಮೆಡಿಕಲ್ ಶಾಪ್ ಲೈಸೆನ್ಸ್ ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದ್ದಾರೆ ಇವ್ರು. ಆ ತೋರ್ಸೋದೇನು ಮೆಡಿಕಲ್ ಶಾಪ್, ನಮ್ದು ಸಂಘ, ನಮ್ದು ಚಾರಿಟೇಬಲ್ ಟ್ರಸ್ಟ್ ಅಂತ ತೋರಿಸ್ತಾ ಇದ್ದಾರೆ. ಮಾಡೋದೇನು ಲಿಕ್ಕರ್ ದಂಧೆ. ಇದು ಯಾವಾಗ ನಿಲ್ತದೆ ಅಂತ ಹೇಳಿ ನಾವು ಆಲ್ರೆಡಿ ಇದನ್ನ ನಿಲ್ಸಿದೀವಿ. ಮಂಗಳೂರು ಮಲೆನಾಡು ಭಾಗದಲ್ಲಿ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಸಂಘಗಳನ್ನ ನಿಲ್ಸಿದೀವಿ. ಹೆಂಗೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು, ಜನಗಳು ಒಗ್ಗಟ್ಟಾಗ್ಬೇಕು. ಅಲ್ಲಿ ಆಯಾ ಜನಗಳು ಸಂಘದೊಳಗೆ ಹತ್ತು ಜನ ಇರ್ತಾರೆ, ಹತ್ತರಲ್ಲಿ ಇಬ್ಬರು ಜನ ಸಾಲ ಕಟ್ಟಲಿಲ್ಲ ಅಂದ್ರೆ ಎಂಟು ಜನ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಕಟ್ಟಲೇ ಇಲ್ಲ ಸರ್, ನನಗ್ ಸಾಲ ಸಿಗುದಿಲ್ಲ, ನನಗ್ ಸಾಲ ಸಿಗುದಿಲ್ಲ ಅಂತ ಹೇಳಿ. ಏನಾಗ್ತಾ ಐತೆ, ಇದು ದಿನ ಹೋದಂಗ ಹೋದಂಗೆ ಅವ್ರಿಗೂ ಭಾರ ಆಗ್ತಾ ಐತೆ. ಆ ಗ್ರಾಮದವರು ಒಂದು ರೆಡಿ ಮಾಡ್ಕೊಂಡು ಇಲ್ಲಿವರೆಗೆ ನಾನು ಎಷ್ಟು ಕಟ್ಟಿದ್ದೀನಿ ಕೊಡಪ್ಪ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು ಅಂತ ಹೇಳಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು. ಇವ್ರು ಎಣ್ಣೆ ಚೀಟಿ ಬರ್ದು ಕೊಟ್ರೆ ಆಗುದಿಲ್ಲ, ಉದ್ರಿ ಚೀಟಿ ಬಂದ್ ಬರ್ಕೊಟ್ರೆ ಆಗುದಿಲ್ಲ. ಅವ್ರು ಹೇಳಿ ಇಷ್ಟು ವಾರ ವಾರ ನಾನು ಕಟ್ಟಿದ್ದೀನಲ್ಲಪ್ಪ, ತಂದು ಕೊಡಿ ಅಂತ ಕೇಳಿ ನಿಮ್ಮ ಹತ್ರ ಬರೋದೇ ಇಲ್ಲ ಅವ್ರು. ಆ ನಂತರ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ಬೇಕು. ನಾವು ಅದಕ್ಕೆ ಒಂದು ಟೀಮೇ ಇದೆ ನಮ್ದು, ಜಯಂತ್ ಟಿ ಅಂತ ಹೇಳಿ, ಆ ನಂತರ ರವೀಂದ್ರ ಶೆಟ್ಟಿ ಅಂತ ಹೇಳಿ, ಮತ್ತೆ ಶೈಲಜಾ ಅಂತ ಹೇಳಿ ಪ್ರಪ್ರ ಮೊದಲೇ ಮಹಿಳೆಯವರು ರಾಜ್ಯದಲ್ಲಿ ಸಂಘದ ಬಡ್ಡಿ ದಂಧೆಯನ್ನ ನಿಲ್ಲಿಸದಂತ ಮೊದಲೇ ದುರ್ಗಾಶಕ್ತಿ ಅನ್ನೋ ಸಂಘದಲ್ಲಿ ನಿಲ್ಲಿಸಿದ್ರು. ಇಲ್ಲಿ ಗ್ರಾಮಗಳು ಒಟ್ಟಾಗ್ಬೇಕು, ಗ್ರಾಮಸ್ಥರು ಒಟ್ಟಾಗ್ಬೇಕು. ಆ ಹೋಗಿ ಅವ್ರ ಮನೆ ಮುಂದೆ ನಿಂತ್ಕೊಂಡು ನೀನು ಬಡ್ಡಿ ಕಟ್ಟು, ಆರ್ ಬಿ ಐ ನಿಯಮದ ಪ್ರಕಾರ ಅದು ಇಲ್ಲ ಇಲ್ಲ ರೀ. ಅದು ಆರ್ ಬಿ ಐ ನಿಯಮದ ಪ್ರಕಾರ ವಾರದ ಬಡ್ಡಿ ಅನ್ನೋದೇ ಇಲ್ಲ. ಮುಂಚೆ ಇವ್ರು ಏನ್ ಮಾಡ್ತಾ ಇದ್ರೆ, ಎಲ್ಲಾ ಸ್ಟೇಷನ್ಗೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೇನೆ, ನನಗೆ ಏನು ಯಾವ ಭಯನೂ ಇಲ್ಲ. ಸ್ಟೇಷನ್ಗಳಿಗೆ ಮೊದ್ಲಿಗೆ ಫಿಕ್ಸ್ ಮಾಡ್ತಾ ಇದ್ದಾರೆ, ಸ್ಟೇಷನ್ಗಳಿಗೆ ಮೊದ್ಲಿಗೆ ಫಿಕ್ಸ್ ಮಾಡ್ತಾ ಇದ್ದಾರೆ. ಹಿಂದೆ ಲಿಕ್ಕರು, ಇಸ್ಪೇಟು, ಆ ಲಾಟ್ರಿದವ್ರು ಮೊದ್ಲಿಗೆ ಫಿಕ್ಸ್ ಮಾಡ್ತಿದ್ರು ಪೊಲೀಸ್ ಸ್ಟೇಷನ್ಗೆ. ಈಗ ಇವ್ರು ಬಡ್ಡಿ ದಂಧೆ ಮಾಡೋರು, ಇವ್ರ ಸಂಘದವ್ರು ಏನ್ ಮಾಡ್ತಾರೆ, ಒಂದು ಸ್ಟೇಷನ್ಗೆ ತಿಂಗಳ ಹತ್ತು ಇಪ್ಪತ್ತು ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಹೆದರ್ಸ್ತಾ ಇದ್ದಾರೆ. ಇದು ಕೂಡ ನಿಮಗೆ ಮಾಹಿತಿ ಇರಲಿ ಎಲ್ಲರಿಗೂ, ಪೊಲೀಸರು ಪೊಲೀಸರು ಬಡ್ಡಿ ದಂಧೆ ಮಾಡುವಂತ ಏಜೆಂಟರಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಪೊಲೀಸರು ದುಡ್ಡು ವಸೂಲಿ ಮಾಡ್ರಿ, ಸಾಲ ಕಟ್ರಿ ಅಂತ ಹೇಳೋ ಅಧಿಕಾರ ಪೊಲೀಸರಿಗಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಇದು ಜನಸಾಮಾನ್ಯರಿಗೆ ಗೊತ್ತಿರ್ಬೇಕು. ಜನನು ಹೆಂಗ್ ಜನಕ್ಕೂ ಅರ್ಥ ಮಾಡ್ಕೋಬೇಕು. ಸಾಲ ಸಿಗ್ತೈತೆ ತಗೊಳ್ರಿ, ಎದಕ್ಕೆ ಬರ್ತ್ಡೇ ಪಾರ್ಟಿ ಮಾಡಕ್ ಸಾಲ ತಗೋತಾರೆ, ರಮ್ಮಿ ಆಟ ಆಡಕ್ ಸಾಲ ತಗೋತಾರೆ, ಕ್ರಿಕೆಟ್ ಬೆಟ್ಟಿಂಗ್ ಸಾಲ ತಗೋತಾರೆ. ಹಳೆ ಮೊಬೈಲ್ ಐತೆ ಐದಾರು ಸಾವಿರ ರೂಪಾಯಿ ಬೇಡ, ಸ್ಯಾಮ್ಸಂಗ್ ಹೊಸ ಬೇಕು ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಸಾಲ ತಗೋತಾರೆ.
ಸಾಲ ತಗೊಳ್ಳೋದು ಕೂಡ ನಿಲ್ಲಿಸ್ಬೇಕು.
ಸರ್, ಈಗ ಅವ್ರು ಬ್ಯಾಂಕ್ನವ್ರು ಕೊಡ್ತಾರ, ನಾವು ಕೊಡೋದಿಲ್ಲ ಅಂತ ಹೇಳ್ತಾರಲ್ಲ ಇದ್ರ ಬಗ್ಗೆ.
ಆ ಬ್ಯಾಂಕ್ನವ್ರು ನೋಡಿ ಸರ್, ಬ್ಯಾಂಕ್ನವ್ರು ಕೊಟ್ರೆ ಯಾರು ಬರ್ಬೇಕು? ಆರ್ ಬಿ ಐ ನಿಯಮ ಇದೆ, ನಾನು ಓದಿ ಹೇಳಿದ್ದೀನಿ ಅದನ್ನ. ಬ್ಯಾಂಕ್ನವ್ರು ಕೊಟ್ರೆ ಇವ್ರು ಏಜೆಂಟರು ಬರ್ತಾರಲ್ಲ, ಇವ್ರು ಏಜೆಂಟ್ರಿಗೂ ಕೂಡ ಬ್ಯಾಂಕ್ನವರು ಸೀಲ್ ಹಾಕಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟು ಕಳಿಸ್ಬೇಕು. ಬ್ಯಾಂಕ್ನವರೇ ಕೇಳ್ಬೇಕು ಅದನ್ನ, ಇವ್ರು ಕೇಳು ಹಂಗಿಲ್ಲ. ಇವ್ರು ಹೇಳ್ತಾರೆ ನಾವು ಸಂಘದಿಂದ ನಾವು ಕಲೆಕ್ಟ್ ಮಾಡ್ತೀವಿ. ಅದಕ್ಕೆ ಹೇಳದ್ ನಾನು, ಸಂಘ medical shop licence, medical shop licence, ಬಡ್ಡಿ ವ್ಯವಹಾರ ಏನಿದು ಲಿಕ್ಕರ್ ಶಾಪ್. ಇವ್ರು ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತಾರೆ, ಆ ಮೆಡಿಕಲ್ ಶಾಪ್ ಹೆಸರೇನು? ಶ್ರೀ ಧರ್ಮಸ್ಥಳ ಮಂಜುನಾಥ. ಪ್ರಶ್ನೆ ಮಾಡಿದ್ರೆ, ಓ ನೀ ಮಂಜುನಾಥನ ಪ್ರಶ್ನೆ ಮಾಡ್ತೀನಿ, ದೇವರ ಅವಮಾನ ಮಾಡ್ತೀನಿ ಅಂತ ಹೇಳಿ ಜನಕ್ಕೆ ಅದೊಂದು ಹೆದರ್ಸ್ಬಿಡ್ತಾರೆ. ಪ್ರಶ್ನೆ ಮಾಡಿದ್ರೆ ಏನಂತಾರೆ, ಏ ನೀ ದೇವಸ್ಥಾನಕ್ಕೆ ಅವಮಾನ ಮಾಡ್ತೀನಿ, ದೇವ್ರ ನಿನಗೆ ಇದ್ರ ಮಾಡ್ತಾರೆ ಅಂತ ಹೇಳಿ. ಅದ್ರ ಒಂದು ತಿಳ್ಕೊಳ್ಳಿ, ಹನ್ನೆರಡು ವರ್ಷದಿಂದ ಏನು ಹೋರಾಟ ನಡೆದಿದೆಯಲ್ಲ, ಆ ಹೋರಾಟದಿಂದ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮ್ಮ ಜೊತೆಗಿದ್ದಾರೆ. ನಮ್ಮ ಬೆನ್ನಕ್ಕೆ ಗೊತ್ತಿಲ್ಲ, ಗೊತ್ತಿರಲಿ. ಈ ಮೂಢನಂಬಿಕೆಗಳನ್ನ ದಯವಿಟ್ಟು ಇದನ್ನ ಮಾಡಿ, ಯಾವ ಕಾರಣಕ್ಕೂ ಕಟ್ಟಬೇಡಿ. ಯಾಕಂದ್ರೆ ಆಲ್ರೆಡಿ ನಾನ್ ನಾನ್ ಹೇಳ್ತಾ ಇದ್ದೀನಿ, ದಾಖಲೆ ಮುಖಾಂತರ ಹೇಳ್ತಾ ಇದ್ದೀನಿ, ಕಟ್ ಆಗಿದೆ. ಒಂದ್ ಮುಗಿದ್ಕೊಳ್ಳೆ ಇನ್ನೊಂದು ತಗೊಳ್ರಿ ಅಂತ ಹೇಳ್ತಾನೆ.
ಸರ್,
ಆ ನಂತರ ಇನ್ಶೂರೆನ್ಸ್ ತಗೊಳ್ಳೇಬೇಕು. ಇನ್ಶೂರೆನ್ಸ್ ನೀವು ಮಾಡಿದ್ರೆ ಬಾಂಡ್ ಪೇಪರ್ ನಿಮ್ಮ ಹತ್ರ ಇರ್ಬೇಕಲ್ಲ ಯಜಮಾನ್ರೆ, ನಿಮ್ಗೆ ಕೊಡೋದೇ ಇಲ್ಲ ಅವ್ರು. ಅವರೇ ಇಟ್ಕೋತಾರೆ, ಸತ್ರ ಏನ್ ಮಾಡ್ತಾರೆ, ಅವರೇ ತಗೋತಾರೆ, ಅವರೇ ಸಹಿ ಮಾಡಿ ಅವರೇ ತಗೋತಾರೆ, ನಿಮ್ಗೆ ಏನು ಸಿಗೋದಿಲ್ಲ. ಇಂಥ ಒಂದು ವ್ಯವಸ್ಥೆ ಇದೆ. ಇದಕ್ಕೊಂದು ದೊಡ್ಡ ಮಟ್ಟದ ಹೋರಾಟ ಆಗಬೇಕು.
ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್ ನೀವು, ಮತ್ತೆ ಯಾಕೆ ಕೈ ಬಿಟ್ರಿ ಅದನ್ನ?
ಇಲ್ಲ, ರೆಗ್ಯುಲರ್ ಆಗಿ ಮತ್ತೆ ಕೊಟ್ಟು ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀನಿ, ಮತ್ತೆ ಅದ್ರ ಸಲುವಾಗಿನೇ ನಾನು ಮತ್ತೆ ಅಂತ ಹೇಳ್ತಾ ಇದ್ದೀನಿ.
ಅದ್ರ ಯೋಜನೆ ಬಗ್ಗೆನ ಕೊಟ್ಟಿದ್ರಿ, ಯೋಜನೆ ಬಗ್ಗೆನ ಕೊಟ್ಟಿದ್ರಿ, ಅದನ್ನ ಯಾಕೆ ನಿಲ್ಸಿದ್ರಂತ, ಅದನ್ನ ಮುಂದುವರ್ಸ್ಬೋದು, ಏನ್ ಮಾಡ್ತೀರಂತ?
ಹಾ ಹಾ ಮುಂದುವರ್ಸ್ತಾ ಇದ್ದೀವಿ ಆಲ್ರೆಡಿ ಸರ್. ಈಗ ಎಷ್ಟು ಇಪ್ಪತ್ತು ಸಾವಿರ ಸಂಘಗಳನ್ನ ನಾವು ನಿಲ್ಸಿದೀವಿ, ಬಡ್ಡಿ ದಂಧೆಯನ್ನ ನಿಲ್ಸಿದೀವಿ. ಧರ್ಮಸ್ಥಳ ಸಂಘಕ್ಕೆ ಮಲೆನಾಡು ಮತ್ತೆ ಕರಾವಳಿ ಪ್ರದೇಶದಲ್ಲಿ ಸಂಪೂರ್ಣವಾಗಿ ನಿಂತು ಹೋಗಿದೆ. ಈ ಭಾಗದಲ್ಲಿ ಜನಕ್ಕೆ ಏನಂತ ಹೇಳಿದ್ರೆ, ನಾವು ದೇವ್ರು ನಂಬ್ತೀವಪ್ಪ ನಾವು, ಓ ಇದೇನೋ ಅಯ್ಯೋ ಧರ್ಮಸ್ಥಳದವರು ಏನೋ ಆಗ್ಬಿಡ್ತೈತೆ ಅಂತ ಹಂಗಿಲ್ಲ. ಬ್ಯಾಂಕ್ನವ್ರು ಕೊಟ್ರೆ ನೀವ್ ಯಾಕೆ ಹೆದರ್ತೀರಿ, ನಿಲ್ಸ್ಬಿಡ್ರಿ ಅದನ್ನ. ಪಾಸ್ಬುಕ್ ಕೇಳಿ ಬ್ಯಾಂಕ್ನವ್ರಿಗೆ ಹೇಳ್ರಿ, ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಎಷ್ಟೆಷ್ಟಾಗಿದೆ ಅಂತ ಹೇಳ್ಬೇಕು ಅವ್ರು. ನೀವೇನೋ ಒಂದು ಐವತ್ತು ಸಾವಿರ ತಗೊ ತಗೊಂಡ್ವಿ ಅಂತ ಹೇಳಿ ಜೀವನ ಪೂರ್ತಿ ಅವ್ರು ಜೀತ ಮಾಡ್ತೀರಾ? ಹಾ, ಅವ್ರು ಇಷ್ಟೇ, ಅವ್ರ ಸತ್ತ ಮೇಲೆ ಅವ್ರ ಮಕ್ಕಳಿಗೂ ಕಟ್ರಿ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಹಿಂದೆ ಜೀತ ಪದ್ಧತಿ ಇತ್ತು, ನಮ್ಮ ತಂದೆನೂ ಕೂಡ ಜೀತ ಜೀತ ಮಾಡ್ತಿದ್ರು. ಜೀತ ಪದ್ಧತಿ ನಿರ್ಮೂಲನೆಗೋಸ್ಕರ ಎಷ್ಟು ಚಳವಳಿ ನಡೆದು, ಈಗ ಏನಾಗೈತಿ, ನೀವು ಒಂದ್ ಐವತ್ತು ಸಾವಿರ ರೂಪಾಯಿ ತಗೊಂಡ್ರಪ್ಪ, ಜೀವನ ಪರ್ಯಂತ ಅವ್ರು ಜೀತ ಮಾಡ್ಕೊಂತ ಹೋಗ್ಬೇಕು. ನೀವಾಗಲೇ ನಿಮ್ ಮಕ್ಕಳು ಮಾಡ್ಕೊಂತಾನೆ ಇರ್ಬೇಕು.
ನಿಮ್ಮನ್ನ ಏನಾರು ಕಾಂಟ್ಯಾಕ್ಟ್ ಮಾಡಿದ್ರು ಸರ್ ಅವ್ರು ಹೊಳ್ಳೆ ಆಗ ಮಾತಾಡಿದಾಗ?
ಅಲ್ಲ, ಜಗಳಾಟ ಬೈತಾ ಇರ್ತಾರೆ, ನಮ್ ಕಾಂಟ್ರಾಕ್ಟ್ ಆದ್ರೆ ಬೈತಿರ್ತಾರೆ, ಮಟ್ಟಣ್ಣವ್ರು ಹಂಗ ಹಿಂಗ ಅಂತೇಳಿ ಬೈತಾ ಇರ್ತಾರೆ. ಬೈಲಿ, ಅದಕ್ಕೆ ನಾನು ಹೇಳಿದೆ ಬೇಕಾದಷ್ಟು ಬೈಲಿ, ನಾವು ಮಾತ್ರ ಸುಮ್ಮನೆ ಆಗುದಿಲ್ಲ. ಧನ್ಯವಾದ.
ಮೊನ್ನೆ ಧರ್ಮಾಧಿಕಾರಿಗಳೇ ಹೇಳಿದ್ದಾರೆ ಸರ್, ನಾವು ಕೊಟ್ಟಿಲ್ಲ ಸಾಲ, ಕೊಟ್ಟಿರೋದು ಬ್ಯಾಂಕ್ನವ್ರು ಅಂತ
Thank you.
ಅವರೇ ಹೇಳಿದಾರಲ್ಲ ಸರ್, ಅವರೇ ಹೇಳಿದಾರಲ್ಲ, ಬ್ಯಾಂಕ್ನವ್ರು ಅಂದ್ರೆ ಬ್ಯಾಂಕ್ನವ್ರು ಬಂದು ಕೇಳಂತ ಹೇಳ್ತಾರೆ.
ಅವರೇ ಹೇಳಿದ್ದಾರೆ.